ತುಂಬ ಹಿಂದಿನ ಕಾಲದಲ್ಲಿ ಒಂದು ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಒಂದು ಫಾರಂ ಕೂಡ ಇರುತ್ತೆ. ಆ ಫಾರಂನಲ್ಲಿ ಎಲ್ಲೆಲ್ಲೂ ಹಚ್ಚ ಹಸಿರಿನಿಂದ ತುಂಬಿರುತ್ತೆ. ಆ ಫಾರಮ್ಮಿನ ತುಂಬ ಹಕ್ಕಿಗಳ ಚಿಲಿಪಿಲಿ ಕೇಳಿಸ್ತಾ ಇರುತ್ತೆ ಯಾವಾಗಲೂ. ಅದೇ ಫಾರಮ್ಮಿನಲ್ಲಿ ಒಂದು ಕುದುರೆಯೂ ಕೂಡ ವಾಸವಾಗಿರ್ತದೆ. ಅದು ತುಂಬ ನಿಯತ್ತಿನ ಪ್ರಾಮಾಣಿಕವಾದ ಕುದುರೆಯಾಗಿತ್ತು. ಅತ್ಯಂತ ಕಷ್ಟಪಟ್ಟು ದುಡಿಯುತ್ತಿತ್ತು. ಪ್ರತಿನಿತ್ಯ ಮುಂಜಾನೆಯಿಂದ ಸಂಜೆಯವರೆಗೂ ಹೊಲದಲ್ಲಿ ತುಂಬ ಹೆಚ್ಚಿನ ಭಾರವನ್ನು ಎಳೆಯುತ್ತಾ ಕೆಲಸ ಮಾಡುತ್ತಿತ್ತು. ಹೀಗೆ ಪ್ರತಿನಿತ್ಯ ನಡೆಯುತ್ತಿರುವಾಗ ಅದಕ್ಕೆ ಒಂದು ದಿನ ಸಂಜೆ ತುಂಬ ಆಯಾಸವಾದಂತೆ ಅನಿಸುತ್ತದೆ. ಹಾಗೆ ಅದರ ಕಾಲುಗಳು ಮತ್ತು ಬೆನ್ನು ತುಂಬ ನೋವು ಹೆಚ್ಚಾಗಿ ಅದಕ್ಕೆ ಸ್ವಲ್ಪ ಹೆಚ್ಚಿನ ವಿಶ್ರಾಂತಿ ಬೇಕೆನಿಸುತ್ತದೆ. ಒಂದು ದಿನ ಸಂಜೆ ಕುದುರೆಯು ತನ್ನ ಫಾರಮ್ಮಲ್ಲಿ ತಾನು ಮಲಗುವ ಜಾಗದಲ್ಲಿ ಯೋಚನೆ ಮಾಡುತ್ತಿರುತ್ತದೆ. ಇವತ್ತು ತುಂಬ ಕಷ್ಟಪಟ್ಟು ದುಡಿದಿದ್ದೇನೆ, ನಾಳೆ ಸ್ವಲ್ಪ ಕಡಿಮೆ ಕೆಲಸ ಮಾಡಿ ಹೆಚ್ಚು ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದುಕೊಂಡು ತನ್ನ ಕಣ್ಣುಗಳನ್ನು ಮುಚ್ಚಿ ಇನ್ನೇನು ನಿದ್ದೆ ಮಾಡಲು ಪ್ರಾರಂಭಿಸಬೇಕು. ಅಷ್ಟರಲ್ಲಿ ಅಲ್ಲಿಗೆ ಒಂದು ಬೆಕ್ಕು ಬರುತ್ತದೆ. ಆ ಬೆಕ್ಕು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಒಬ್ಬರಿಂದ ಮತ್ತೊಬ್ಬರಿಗೆ ವಿಷಯಗಳನ್ನು ಹರಡಿ ಚಾಡಿ ಹೇಳುವ ಬುದ್ಧಿಯದಾಗಿತ್ತು. ಆ ಬೆಕ್ಕು ಕುದುರೆಯನ್ನು ಕೇಳುತ್ತದೆ, ಓ ನನ್ನ ಪ್ರೀತಿಯ ಕುದುರೆಯೇ, ಏನು ಆಗಿತ್ತು, ತುಂಬ ಚಿಂತಿತನಾಗಿದ್ದೀಯಲ್ಲ ಎಂಬುದಾಗಿ ಕೇಳುತ್ತದೆ. ಆ ಬೆಕ್ಕಿನ ಮಾತನ್ನು ನಂಬಿದಂತಹ ಕುದುರೆಯು ತನ್ನ ಮನಸ್ಸಿನಲ್ಲಿ ಇದ್ದಂತಹ ಮಾತುಗಳನ್ನು ಹೇಳುತ್ತದೆ. ಓ ಗೆಳೆಯ, ನಾಳೆ ನನ್ನ ಮಾಲೀಕನನ್ನು ಸ್ವಲ್ಪ ಕೆಲಸ ಕಮ್ಮಿ ಮಾಡಲು ಕೊಡು ಹಾಗೂ ನನಗೆ ಸ್ವಲ್ಪ ವಿಶ್ರಾಂತಿ ಬೇಕು ಎಂದು ಕೇಳೋಣ ಎಂದುಕೊಂಡಿರುವೆ ಎಂಬುದಾಗಿ ಹೇಳುತ್ತದೆ. ಕುದುರೆಯ ಆ ಮಾತುಗಳನ್ನು ಕೇಳಿದಂತಹ ಬೆಕ್ಕು ಏನನ್ನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತದೆ. ಆ ಬೆಕ್ಕಿನ ಬಾಯಿಯಲ್ಲಿ ಯಾವುದೇ ಸೀಕ್ರೆಟ್ಗಳು ನಿಲ್ಲುತ್ತಿರಲಿಲ್ಲ. ಅದು ಸೀದಾ ಕುದುರೆಯ ಹತ್ತಿರದಿಂದ ಹಸುವಿನ ಬಳಿಗೆ ಹೋಗುತ್ತದೆ. ಹಸುವಿನ ಬಳಿ ಹೋಗಿ, ಕುದುರೆಯು ನಮ್ಮ ಮಾಲೀಕನು ಅತ್ಯಂತ ಕೆಟ್ಟವನಂತೆ, ಆದ್ದರಿಂದ ಈ ಫಾರಮನ್ನು ಬಿಟ್ಟು ಬೇರೆ ಕಡೆ ಅಂದರೆ ಬೇರೆ ಫಾರಮ್ಮಿಗೆ ಹೋಗಲು ನಿಶ್ಚಯಿಸಿದೆ ಅಂತೆ ಎಂಬುದಾಗಿ ಹೇಳುತ್ತದೆ. ಅದರ ಮಾತುಗಳನ್ನು ಕೇಳಿ ಹಸು ತನ್ನ ಕಣ್ಣುಗಳನ್ನು ಮಂಜು ಕವಿದಂತೆ ಅನಿಸುತ್ತದೆ. ಅದು ಸೀದಾ ಮೇಕೆ ಹತ್ತಿರ ಹೋಗುತ್ತದೆ. ಮೇಕೆ ಹತ್ತಿರ ಹೋಗಿ, ಏ ಮೇಕೆಯೇ, ಏ ಮೇಕೆಯೇ, ವಿಷಯ ಗೊತ್ತಾಯಿತೇ? ಕುದುರೆಯು ಈ ಫಾರಮನ್ನು ಬಿಟ್ಟು ಹೋಗುತ್ತಿದೆಯಂತೆ. ನಮ್ಮ ಮಾಲೀಕನು ಹೆಚ್ಚು ಕೆಲಸ ಮಾಡಿಕೊಂಡು ಅದಕ್ಕೆ ಬೇಕಾದಷ್ಟು ಊಟವನ್ನು ಕೊಡುತ್ತಿಲ್ಲವಂತೆ. ಅದಕ್ಕೆ ಅದು ಈ ಫಾರಮಿಂದ ತಪ್ಪಿಸಿಕೊಂಡು ಹೋಗಲು ನಿಶ್ಚಯಿಸಿದೆಯಂತೆ ಎಂಬುದಾಗಿ ಹೇಳುತ್ತದೆ. ಅದರ ಮಾತುಗಳನ್ನು ಕೇಳಿದ ಮೇಕೆಯು ಶಾಕ್ ಆಗುತ್ತದೆ ಹಾಗೂ ಅದು ಆತಂಕಕ್ಕೊಳಗಾಗುತ್ತದೆ. ಅಂದೇ ಸಂಜೆ ಅದು ಒಂದು ಮೊಲದ ಹತ್ತಿರ ಹೋಗುತ್ತದೆ. ಮೊಲದ ಹತ್ತಿರ ಹೋಗಿ ಹೇಳುತ್ತದೆ, ಕುದುರೆಯು ಈ ಫಾರಮ್ಮಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ. ನಮ್ಮ ಮಾಲೀಕನು ಅತ್ಯಂತ ಹೆಚ್ಚು ಕೆಲಸ ಮಾಡಿಸಿಕೊಂಡು ಅದಕ್ಕೆ ಸಾಕಾಗುವಷ್ಟು ಆಹಾರ ಕೊಡುತ್ತಿಲ್ಲವಂತೆ. ಆದ್ದರಿಂದ ಇಲ್ಲಿಂದ ನಾಳೆಯೇ ತಪ್ಪಿಸಿಕೊಳ್ಳಲು ಪ್ಲಾನ್ ಮಾಡಿದೆಯಂತೆ ಎಂಬುದಾಗಿ ಹೇಳುತ್ತದೆ. ಅಷ್ಟರಲ್ಲಿ ಮಾಲೀಕನ ಸೇವಕನೊಬ್ಬ ಫಾರಂಗೆ ಒಂದು ಲಾಟಿನನ್ನು ಹಿಡಿದುಕೊಂಡು ಬರುತ್ತಾನೆ. ಅವನು ಹತ್ತಿರ ಬಂದ ಕೂಡಲೇ ಅವನಲ್ಲಿ ಅತ್ಯಂತ ಆತ್ಮೀಯವಾಗಿ ಮೊಲವು ಮಾತನಾಡುತ್ತಿರುತ್ತದೆ. ಅವನ ಬಳಿ ಹೋಗಿ, ಅಣ್ಣ ಅಣ್ಣ, ನನಗೆ ನಂಬಲಾಗುತ್ತಿಲ್ಲ. ಕುದುರೆಯು ಈ ಫಾರಮನ್ನು ಬಿಟ್ಟು ತಪ್ಪಿಸಿಕೊಂಡು ಹೋಗಲು ರೆಡಿಯಾಗಿದೆ. ನಾಳೆಯೇ ಇಲ್ಲಿಂದ ತಪ್ಪಿಸಿಕೊಳ್ಳಲು ಪ್ಲಾನ್ ಕೂಡ ಮಾಡಿಕೊಂಡಿದೆಯಂತೆ. ಅದಕ್ಕೆ ನಮ್ಮ ಮಾಲೀಕ ಸರಿಯಾಗಿ ಊಟ ಕೊಡುತ್ತಿಲ್ಲವಂತೆ. ಅದಕ್ಕಾಗಿ ಅದು ಬೇರೆ ಫಾರಂಗೆ ಹೋಗುತ್ತದೆಯಂತೆ ಎಂಬುದಾಗಿ ಮೊಲವು ಆ ಸೇವಕನಿಗೆ ಹೇಳುತ್ತದೆ. ಆ ಕೂಡಲೇ ಸೇವಕನು ತನ್ನ ಮಾಲೀಕನ ಹತ್ತಿರ ಹೋಗುತ್ತಾನೆ. ಹೋಗಿ, ಯಜಮಾನರೇ, ಯಜಮಾನರೇ, ಕುದುರೆಯು ನಮ್ಮ ಫಾರಮ್ಮನ್ನು ಬಿಟ್ಟು ಎಲ್ಲ ಪ್ರಾಣಿಗಳನ್ನು ಕರೆದುಕೊಂಡು ಅವುಗಳ ಜೊತೆ ತಪ್ಪಿಸಿಕೊಂಡು ಬೇರೆ ಕಡೆ ಹೋಗಲು ಪ್ಲಾನ್ ಮಾಡಿದೆಯಂತೆ ಎಂಬುದಾಗಿ ಹೇಳುತ್ತಾನೆ. ಅವನ ಮಾತುಗಳನ್ನು ಕೇಳಿದ ಮಾಲಕನಿಗೆ ಕೆಂಡದಂಥ ಕೋಪ ಬರುತ್ತದೆ. ಅವನು ಆ ಮಾತುಗಳನ್ನು ನಂಬಲು ಸಾಧ್ಯವಾಗುವುದಿಲ್ಲ. ಅತ್ಯಂತ ಕೋಪವರ್ತನಾಗಿ ಮಾಲೀಕನು ಅದೇ ದಿನ ರಾತ್ರಿ ಒಂದು ಇಂಜೆಕ್ಷನ್ ತೆಗೆದುಕೊಂಡು ಕುದುರೆಯ ಹತ್ತಿರ ಹೋಗಿ ಅದಕ್ಕೆ ಒಂದು ಇಂಜೆಕ್ಷನನ್ನು ಕೊಟ್ಟು ಬಿಡುತ್ತಾನೆ. ಕುದುರೆಗೆ ಇಂಜೆಕ್ಷನ್ ಕೊಟ್ಟ ಕೂಡಲೇ ಅದು ವಾಪಸ್ ಬರದಂಥ ಜಾಗಕ್ಕೆ ಹೊರಟು ಹೋಗುತ್ತದೆ. ಮುಂಜಾನೆಯೊಳಗೆ ಅದು ತನ್ನ ಪ್ರಾಣವನ್ನು ಕಳೆದುಕೊಂಡಿರುತ್ತದೆ. ನಿಜವೇನೆಂದರೆ ಕುದುರೆಯು ಫಾರಮನ್ನು ಬಿಟ್ಟು ಹೋಗಲು ಯಾವುದೇ ರೀತಿಯ ಪ್ಲಾನನ್ನು ಕೂಡ ಮಾಡಿರುವುದಿಲ್ಲ. ಅದು ಅಂದುಕೊಂಡಿದ್ದು ಕೇವಲ ಕೇವಲ ನಾಳೆ ತನ್ನ ಮಾಲೀಕನಿಗೆ ಹೇಳಿ ಕೆಲಸವನ್ನು ಕಮ್ಮಿ ಮಾಡಿ ಹೆಚ್ಚು ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದುಕೊಳ್ಳೋಣ ಎಂದುಕೊಂಡಿರುತ್ತದೆ ಅಷ್ಟೇ. ಆದರೆ ಅದು ತನ್ನ ಮನಸ್ಸಿನ ಭಾವನೆಯನ್ನು ಬೆಕ್ಕಿನ ಹತ್ತಿರ ಸ್ವಲ್ಪವೇ ಸ್ವಲ್ಪ ಹಂಚಿಕೊಂಡಿದ್ದಕ್ಕೆ ಸಾವಿನ ಮನೆಯ ಬಾಗಿಲನ್ನು ತಟ್ಟುವಂತಾಯಿತು.
ಅದಕ್ಕಾಗಿಯೇ ಹೇಳುವುದು, ಸತ್ಯ ಮನೆಗೆ ಬರುವುದಕ್ಕೆ ಮುಂಚೆ ಸುಳ್ಳು ಊರನ್ನೆಲ್ಲ ಸುತ್ತಿ ಬಂದಿರುತ್ತದೆಯಂತೆ. ಒಬ್ಬರಿಂದ ಒಬ್ಬರಿಗೆ ಸುಳ್ಳು ಸುದ್ದಿ ಹಬ್ಬಿ ಕೊನೆಗೆ ಕುದುರೆಯು ತನ್ನ ಜೀವಕ್ಕೆ ಕುತ್ತು ತಂದುಕೊಂಡಿತು. ಈ ಕಥೆಯಿಂದ ನಮಗೆ ತಿಳಿಯುವ ವಿಷಯವೇನೆಂದರೆ, ಯಾವತ್ತೂ ಸಹ ನಮ್ಮ ಮನಸ್ಸಿನ ವಿಷಯಗಳನ್ನು ಯಾರನ್ನು ನಂಬಿ ಕೂಡ ಹೇಳಿಕೊಳ್ಳಬಾರದು. ನಮ್ಮ ಮುಂದೆ ನಮಗೆ ಒಳ್ಳೆಯದು ಮಾಡುವರಂತೆ ಹಿತೈಷಿಗಳಂತೆ ನಡೆದುಕೊಂಡು ನಮ್ಮ ಬೆನ್ನ ಹಿಂದೆ ಆಟ ಆಡುವ ಜನಗಳೇ ಹೆಚ್ಚು ಇರುತ್ತಾರೆ. ಅವರು ನಮ್ಮ ವಿರುದ್ಧ ಜನರನ್ನು ಎತ್ತಿಕಟ್ಟುತ್ತಾರೆ. ಅದಕ್ಕಾಗಿ ನಮ್ಮ ಸೀಕ್ರೆಟ್ಗಳನ್ನು, ಕನಸುಗಳನ್ನು, ನಮ್ಮ ವೀಕ್ನೆಸ್ಗಳನ್ನು ಹಾಗೂ ನಿಮ್ಮ ಫ್ಯಾಮಿಲಿಯ ವಿಷಯಗಳನ್ನು, ಬಿಸಿನೆಸ್ಸಿನ ವಿಷಯಗಳನ್ನು ಹಾಗೂ ಪರ್ಸನಲ್ ವಿಷಯಗಳನ್ನು ಯಾರನ್ನು ನಂಬಿ ಶೇರ್ ಮಾಡಿಕೊಳ್ಳಬೇಡಿ. ಅದಕ್ಕಾಗಿ ಹೇಳುವುದು, ಮಾತಿಗಿಂತ ಮೌನಕ್ಕೆ ಹೆಚ್ಚು ಬೆಲೆ ಎಂದು. ಇಲ್ಲವಾದರೆ ಆ ಕುದುರೆಗೆ ಬಂದ ಪರಿಸ್ಥಿತಿಯೇ ನಿಮ್ಮ ಜೀವನದಲ್ಲೂ ನಡೆದರೂ ಅಚ್ಚರಿಯಿಲ್ಲ ಸ್ನೇಹಿತರೆ. ಅದಕ್ಕಾಗಿ ದಯಮಾಡಿ ಯಾರನ್ನು ನಂಬಿ ನಿಮ್ಮ ಮನಸ್ಸಿನ ಭಾವನೆಗಳನ್ನು, ಕನಸುಗಳನ್ನು, ನಮ್ಮ ವೀಕ್ನೆಸ್ಗಳನ್ನು ಎಂದೂ ಕೂಡ ಹೇಳಿಕೊಳ್ಳಬೇಡಿ. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಇದೇ ರೀತಿಯ ಒಂದು ಮೌಲ್ಯಾಧಾರಿತ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.